ಪೌಲನು ತಿಮೋತಿಯನಿಗೆ ಬರೆದ ಎರಡನೇ ಪತ್ರಿಕೆ 3ನೇ ಅಧ್ಯಾಯ 1ನೇ ವಾಕ್ಯ. ಆದರೆ ಕಡೇ ದಿನಗಳಲ್ಲಿ ಕಠಿಣ ಕಾಲಗಳು ಬರುವವೆಂಬುದನ್ನು ತಿಳಿದುಕೋ. ಪ್ರಿಯರೇ, ನಾವು ಜೀವಿಸುವಂತಹ ಈ ಭೂಮಿಯಲ್ಲಿ ಇರುವಂಥ ಎಲ್ಲ ಜೀವಿಗಳಿಗೂ ಸಹ ಒಂದು ಅಂತಿಮ ಎಂಬುದನ್ನು ಕರ್ತನು ನಿಗದಿ ಮಾಡಿದ್ದಾರೆ. ನನಗೂ ನಿಮಗೂ ಸಹ ಒಂದು ಅಂತಿಮ ದಿನಗಳು ಉಂಟು. ಹಾಗೆಯೇ ಈ ಭೂಮಿಗೂ ಸಹ ಅಂತಿಮ ದಿನ ಉಂಟು. ಕರ್ತನು ತನ್ನ ಸಭೆಯನ್ನ ಬಹಳವಾಗಿ ಪ್ರೀತಿಸುವವರಾಗಿ ಇದ್ದಾರೆ. ಸಭೆಗೋಸ್ಕರವಾಗಿ ಕರ್ತನು ತನ್ನ ರಕ್ತವನ್ನು ಕೊಟ್ಟು ಸಭೆಯನ್ನು ಸಂಪಾದಿಸಿದ್ದಾರೆ. ನಾವೆಲ್ಲರೂ ಸಹ ಕ್ರಿಸ್ತನ ಸಭೆಯಾಗಿದ್ದೇವೆ. ಕ್ರಿಸ್ತನು ನಮಗೆ ಶಿರಸ್ಸು, ನಾವೆಲ್ಲರೂ ಸಹ ಆತನ ಶಿರಸ್ಸಿಗೆ ಹೊಂದಿಕೆಯಾಗಿರುವಂತಹ ಅಂಗಗಳಾಗಿದ್ದೇವೆ. ಆದರೆ ಕಡೆಯ ದಿನಮಾನಗಳಲ್ಲಿ ಈ ಅಂಗಗಳು ವಿಧ ವಿಧವಾದಂತಹ ಪಾಪಗಳಿಗೆ ಒಳಗಾಗುವಂಥದ್ದು ಮಾತ್ರವಲ್ಲದೆ ಆತ್ಮಿಕ ಜೀವಿತವನ್ನು ಜೀವಿಸುವಂಥ ಮಾರ್ಗದಲ್ಲಿ ಕಠಿಣ ಸವಾಲುಗಳನ್ನು ಎದುರಿಸುವಂಥದ್ದನ್ನು ಕುರಿತಾಗಿ ಪೌಲನು ತನ್ನ ನಿಜ ಕುಮಾರನಾದಂತಹ ತಿಮೋತಿಯನಿಗೆ ಎಚ್ಚರಿಕೆಯನ್ನು ಕೊಡುತ್ತಾ ಇದ್ದಾರೆ. ಕಡೆಯ ದಿನಗಳನ್ನು ಕುರಿತಾಗಿ ನಮ್ಮ ರಕ್ಷಕನು ಮತ್ತಾಯನ ಬರೆದ ಸುವಾರ್ತೆ ಪುಸ್ತಕದ 24ನೇ ಅಧ್ಯಾಯದಲ್ಲಿ ತನ್ನ ಶಿಷ್ಯರಿಗೆ ತೋರಿಸಿದಂತಹ ಹೇಳಿದಂತಹ ಗುರುತುಗಳ ಹಾಗೆ ಪೌಲನು ಸಹ ಪವಿತ್ರಾತ್ಮ ಪ್ರೇರಿತನಾಗಿ ತನ್ನ ಶಿಷ್ಯನಾದಂತಹ ತಿಮೋತಿಯನಿಗೆ ಗುರುತುಗಳನ್ನು ಹೇಳುತ್ತಾ ಇದ್ದಾರೆ. ಅದರಲ್ಲಿ ಕಡೆಯ ದಿನಗಳಲ್ಲಿ ಸಭೆಯಲ್ಲಿ ಇರುವಂಥ ಬೋಧನೆಗಳನ್ನು ಕುರಿತಾಗಿ ಹೇಳುತ್ತಾರೆ. ಸಭೆಯಲ್ಲಿ ಹಣದಾಸೆಗಳ ಬೋಧನೆಗಳು, ಪ್ರೀತಿ ಇಲ್ಲದೆ ದೇವರ ಭಯವಿಲ್ಲದಂತೆ ಜೀವಿಸುವಂಥದ್ದು, ಭೋಗಗಳನ್ನು ಪ್ರೀತಿಸುವಂಥದ್ದು, ಮಾತ್ರವಲ್ಲದೆ ಅವಿವೇಕಿಗಳಾದಂಥ ಸ್ತ್ರೀಯರನ್ನು ವಶ ಮಾಡಿಕೊಳ್ಳುವಂಥದ್ದು, ತಾವು ತಪ್ಪಾದ ಮಾರ್ಗದಲ್ಲಿ ಜೀವಿಸಿ ಇತರರನ್ನು ಸಹ ತಪ್ಪಾದ ಮಾರ್ಗದಲ್ಲಿ ಎಳೆಯುವಂತಹ ದೈವದಾಸರುಗಳ ಹೆಸರಿನಲ್ಲಿ ಅನೇಕರು ಎದ್ದೇಳುತ್ತಾರೆ. ಆದರೆ ನಿಜವಾಗಿ ಇವರು ನೋಡುವುದಾದರೆ ದೇವರ ಆರಿಸಿಕೊಂಡಂತಹ ಸೇವಕರಾಗಿರೋದಿಲ್ಲ, ಸೈತಾನನ್ನು ನೇಮಿಸಿಕೊಂಡಂತಹ ಸೇವಕರಾಗಿರುತ್ತಾರೆ. ಆದುದರಿಂದ ಈ ಕಡೇ ದಿನಮಾನಗಳಲ್ಲಿ ಇಂಥವರನ್ನು ನಾವು ಗುರುತಿಸಲ್ಪಟ್ಟು ಇವರಿಂದ ನಾವು ಹೊರಗೆ ಬಂದು, ಹೇಗೆ ಲೋಟನು ತಾನು ಸೊದೋಮು ಗೊಮೋರ ಪಟ್ಟಣದ ಹೊರಗಡೆ ಬಂದು ಆತನು ನೀತಿವಂತನಾಗಿದ್ದು ಜೀವಿಸಿದನು, ಅದೇ ರೀತಿಯಲ್ಲಿ ನಾವು ಸಹ ನೀತಿವಂತರಾಗಿ ಜೀವಿಸಬೇಕು. ಕಡೆಯ ದಿನಗಳಲ್ಲಿ ಲೋಕವು ಕೆಟ್ಟು ಹೋಗುತ್ತಾ ಬರುತ್ತಾ ಇದೆ. ಆದರೆ ಆತ್ಮಿಕ ಜೀವಿತವನ್ನು ನಾವು ಕೆಡಿಸಿಕೊಳ್ಳದ ಹಾಗೆ ಪವಿತ್ರಾತ್ಮನನ್ನು ಅನುಸರಿಸಿ ನಡೆಯುವಂತಹ ವಾಕ್ಯೋಪದೇಶಕ್ಕೆ ನಾವು ಒಳಪಡಬೇಕು.
ನಾವು ಭಕ್ತಿಯ ವೇಷವನ್ನು ತೊಟ್ಟಿಕೊಳ್ಳಬಾರದು. ಬದಲಾಗಿ ಪವಿತ್ರಾತ್ಮನ ಬಲವನ್ನು ಭಕ್ತಿಯಲ್ಲಿ ನಾವು ಆತುಕೊಂಡವರಾಗಿ ಜೀವಿಸಬೇಕು. ಹೀಗಿರುವುದಾದರೆ ನಮಗೆ ಕಠಿಣ ದಿನಗಳಾಗಿ ಇರುವುದಿಲ್ಲ. ಮುಖ್ಯವಾಗಿ ಕಡೇ ದಿನಗಳಲ್ಲಿ ಪ್ರಾರ್ಥನೆಗಳು, ಆರಾಧನೆಗಳು, ವಾಕ್ಯ ಓದುವಂಥದ್ದು, ಸಭೆಯಾಗಿ ಕೂಡಿ ಬರುವಂಥದ್ದು ಅಥವಾ ಸಮಯಕ್ಕೆ ಸರಿಯಾಗಿ ಕರ್ತನಿಗೆ ನೀನು ಒಪ್ಪಿಸಿಕೊಡದೆ ಇರುವಂಥದ್ದು ಇರುವುದಾದರೆ ನೀನು ಕಠಿಣ ದಿನಗಳಲ್ಲಿ ಕಠಿಣವಾದಂಥ ಜೀವಿತವನ್ನು ಜೀವಿಸುತ್ತಿದ್ದಿ ಎಂಬುದಾಗಿ ಅರ್ಥ. ಆದುದರಿಂದ ಪ್ರಿಯ ದೈವ ಮಗನೇ, ಮಗಳೇ, ಪವಿತ್ರಾತ್ಮನಿಗೆ ಒಪ್ಪಿಸಿಕೊಡು. ಈ ಕಠಿಣ ದಿನಗಳನ್ನು ನಾವು ಎದುರಿಸಬೇಕಾದರೆ ಪವಿತ್ರಾತ್ಮನ ಸಹಾಯ, ಪರಿಶುದ್ಧವಾದಂತಹ ವಾಕ್ಯದ ಸಹಾಯ ಮುಖ್ಯ. ನಾವು ಕರ್ತನಿಗೆ ಸಮರ್ಪಿಸಿಕೊಳ್ಳುವ. ಸರ್ವಶಕ್ತನಾದ ದೇವರೇ, ಈ ಕಡೆಯ ದಿನಮಾನಗಳಲ್ಲಿ ನಿಮ್ಮ ಸತ್ಯೋಪದೇಶಕ್ಕೆ ಒಳಗಾಗಿ ನಾವು ಜೀವಿಸುವಂತೆ ಸಹಾಯ ಮಾಡಿರಿ. ಏಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.